ಹಾಲ್ಗೆ ಬಂದ ಅತ್ತೆ ಶಾರದಾ, ಸೊಸೆ ಒಂದ್ಸಲ ಹಾಲ್ಗೆ ಬಾಮ್ಮ ತಾಯಿ ಎಂದು ಕರೆಯುತ್ತಾಳೆ. ಬೆಡ್ರೂಮ್ ಒಳಗೆ ಮಲಗಿಕೊಂಡ ಹೊಸ ಸೊಸೆ ಅನಾಮಿಕಾ ಆ ಧ್ವನಿ ಕೇಳಿ, ಬರ್ತಾ ಇದ್ದೀನಿ ಅತ್ತೆ ಎಂದು ಹಾಲ್ಗೆ ಬರುತ್ತಾಳೆ. ಅಲ್ಲಿ ಕೂತ್ಕೊಮ್ಮ. ಪರವಾಗಿಲ್ಲ ಅತ್ತೆ, ಹೇಳಿ. ಏನ್ ಮಾಡು ಅಂತೀರಾ? ಏನು ಮಾಡ್ಬೇಡ ಹೊರತು ಮೊದ್ಲು ನೀನ್ ಕೂತ್ಕೋ, ನಾನು ನಿನ್ ಜೊತೆ ಮಾತಾಡ್ಬೇಕು ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಶಾರದಳ ಪಕ್ಕದಲ್ಲಿ ಕೂತ್ಕೋತಾಳೆ. ಅನಾಮಿಕಾ, ನೀನು ಮನೆಗೆ ಬಂದ ಹೊಸ ಸೊಸೆ, ಆದ್ರೆ ನಿನ್ನ ಮುಖದಲ್ಲಿ ಸಂತೋಷ ಕಾಣಿಸ್ತಾ ಇಲ್ಲ, ಏನಾಯ್ತು? ಏನೂ ಇಲ್ಲ ಅತ್ತೆ, ನಾನು ಚೆನ್ನಾಗೇ ಇದ್ದೀನಿ. ಸೊಸೆ, ನಾನು ಕೂಡ ನಿನ್ನಿಂದಲೇ ಬಂದಿದ್ದು ಅಂತ ಮರಿಬೇಡ. ಆಗ ನಾನು ನಿಮಗೆ ಹೇಳ್ಬೇಕಾದ ಅಗತ್ಯವಿಲ್ವಲ್ಲ ಅತ್ತೆ. ಅಮ್ಮ, ನನ್ನ ಸೊಸೆಗೆ ಅಡಿಗೆ ರುಚಿಯಾಗಿ ಮಾಡೋದೊಂದೇ ಬರುತ್ತೆ ಅಂತ ಅಂದ್ಕೊಂಡೆ, ಆದ್ರೆ ಮಾತು ಕೂಡ ಬರುತ್ತೆ ಅಂತ ಈಗ್ಲೇ ಗೊತ್ತಾಯ್ತು ಅತ್ತೆ. ಈಗಲಾದ್ರೂ ನೀನೇನು ಹೇಳ್ಬೇಡ ಸೊಸೆ, ನಿನ್ನ ಭಾರ್ಯ ಮನಸ್ಸು ನಾನು ಅರ್ಥ ಮಾಡ್ಕೊಂಡೆ, ಇನ್ನು ನೀನ್ ಹೋಗು ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಸಂತೋಷದಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ಮಾರನೇ ದಿನ ಏನು ಅಂದ್ರೆ, ಒಂದು ವಾರದ ಹೊತ್ತು ನಾವು ಹೋಟೆಲ್ನ ಬಂದ್ ಮಾಡ್ಬೇಕು. ಏನು, ಒಂದು ವಾರ ನಿನ್ನ ಸೆರಗಿಟ್ಕೊಂಡು ತಿರುಗ್ಬೇಕಾ ಶಾರದಾ? ಸಾಕು ಬಿಡಿ ಸಂಭ್ರಮ, ಬದ್ಲಾಗಲ್ಲ ನೀವು, ಸುತ್ತಮುತ್ತಲು ನೋಡ್ಕೊಳ್ಳಿ, ಸೊಸೆ ಕೇಳಿಸ್ಕೊತಾಳೆ. ಅಷ್ಟು ಮಾತ್ರ ನಂಗೆ ಗೊತ್ತಿಲ್ವಾ ಏನು? ಮಗ ಸೊಸೆ ಇಬ್ರು ಗುಡಿಗೆ ಹೋಗಿದ್ದಾರೆ, ಬರೋದಕ್ಕೆ ಅರ್ಧ ಗಂಟೆ ಆಗತ್ತೆ. ಅಲ್ಲಿವರೆಗೂ ಈ ಮನೆ ನಮ್ದೆ, ತುಂಟತನನೂ ನಮ್ದೆ. ನಮ್ದು ತುಂಟತನ ಮಾಡುವ ವಯಸ್ಸಲ್ಲ, ಮೊಮ್ಮಗ ಮೊಮ್ಮಗಳ ಜೊತೆ ಆಟ ಆಡೋ ವಯಸ್ಸು ಅಂತ ಮರಿಬೇಡಿ. ನಾನ್ ಮರ್ತೋದ್ರು ನಿತ್ಯವೂ ಗುರ್ತು ಮಾಡೋದಕ್ಕೆ ನೀನ್ ನನ್ ಪಕ್ಕದಲ್ಲಿ ಇರ್ತೀಯಲ್ಲ ಶಾರದಾ. ನಿಮ್ಮನ್ ಬಿಟ್ಬಿಟ್ಟು ನಾನು ಎಲ್ಲಿಗೆ ಹೋಗ್ತೀನಿ ಹೇಳಿ? ನೆರಳ ಹಾಗೆ ನಿಮ್ ಹಿಂದೆ ಬರ್ತಾ ಇರ್ತೀನಿ. ಸರಿ ಸರಿ, ಹೊರತು ಒಂದು ವಾರ ನಾವು ಹೋಟೆಲ್ನ ಯಾಕೆ ಮುಚ್ಚಬೇಕು ಅದು ಹೇಳು. ಹೊಸದಾಗಿ ಮದುವೆ ಆದ ಮಗ ಸೊಸೆ ಸಂತೋಷದಿಂದ ಇರ್ತಾರೆ ರೀ. ಮಗ ಸೊಸೆ ಸಂತೋಷವಾಗಿರ್ಬೇಕು ಅಂತಂದ್ರೆ ಬೇಕಾದಷ್ಟು ದುಡ್ಡು ಕೊಟ್ಟು ಅವ್ರನ್ನ ಹೊರಗ್ ಕಳಿಸ್ಬೇಕು ಹೊರತು ಹೋಟೆಲ್ನ ಬಂದ್ ಮಾಡಿ ನಾವ್ ಹೋಗೋದಲ್ಲ. ಅಷ್ಟ್ ಮಾತ್ರ ಮಿದುಳು ನನಗಿಲ್ವಾ? ಇಷ್ಟು ಮಾತ್ರ ಆಲೋಚನೆ ಬರಲ್ವಾ? ಸರಿ ಶಾರದಾ, ಒಂದು ವಾರ ಹೋಟೆಲ್ನ ಬಂದ್ ಮಾಡಿ ನಾವ್ ಎಲ್ಲಿಗೆ ಹೋಗೋಣ ಮೊದ್ಲದ್ ಹೇಳು. ಇನ್ನೆಲ್ಲಿಗೆ? ನಮ್ಮ ಅಮ್ಮನ್ ಮನೆಗೆ ಹೋಗೋಣ. ಅಮ್ಮೋ, ನಿಮ್ಮ ಅಮ್ಮನ್ ಮನೆಗ? ಅಂದ್ರೆ ನಾನ್ ಬರಲ್ಲ ಶಾರದಾ. ಯಾಕೆ ರೀ ಯಾವಾಗ್ಲೂ ನಮ್ಮ ಅಮ್ಮನ್ ಮನೆಗೆ ಹೋಗೋಣ ಅಂತಂದ್ರೆ ಅಷ್ಟು ಭಯ ಪಡ್ತಾ ಇರ್ತೀರಾ? ಕಣ್ಣು ಕಾಣಿಸದ ಅತ್ತೆ, ಕಿವಿ ಕೇಳಿಸದ ಮಾವ, ಇಬ್ರು ಈಗಾಗ್ಲೇ 100 ಹೊಡೆದಿದ್ದಾರೆ. ಇನ್ನು ಅವ್ರ ಕೆಲ್ಸ ಅವರು ಮಾಡ್ಕೊಂಡು ಇರ್ತಾ ಇದ್ದಾರೆ. ಆಗ ನಮ್ಗೆ ಬಂದ ಕಷ್ಟ ಏನೂ ಇಲ್ವಲ್ಲ? ಯಾಕಿಲ್ಲ, ಬಹಳ ಕಷ್ಟವಿದೆ. ಮಾವನಿಗೆ ಕೇಳಿಸುವ ಹಾಗೆ ಹೇಳೋದು ನನ್ನಿಂದಾಗಲ್ಲ. ನಾನು ಹೋಟೆಲ್ ಅಂತೂ ಬಂದ್ ಮಾಡಲ್ಲ. ಸರಿ ಬಿಡಿ, ನಮ್ಮ ಅಮ್ಮನ್ ಮನೆ ಬೇಡ ಹೊರತು ಯಾವ್ದಾದ್ರು ಟೂರ್ಗ್ ಹೋಗೋಣ. ಏನೇನು ಅಲ್ಲ ಹೊರತು ಗೋವಾಕ್ ಹೋಗೋಣ ಶಾರದಾ. ಸರಿ ಆಗ್ಲಿ ಬಿಡಿ, ನಿಮ್ಮ ವಿನೋದನ ನಾನೇನಕ್ ಬೇಡ ಅನ್ಲಿ. ಸರಿ, ಗೋವಾಗೆ ಹೋಗೋಣ. ವಾವ್ ಶಾರದಾ, ಇದೇ ಅಲ್ವಾ ನಾನು ನಿನ್ನಿಂದ ಬೇಡ್ಕೋತಾ ಇರೋದು? ಈಗಲಾದ್ರೂ ನನ್ನ ಕೋರಿಕೆ ತೀರ್ತಾ ಇದೆ. ಒಂದ್ ವಾರ ಏನು ಕರ್ಮ, ಒಂದು ತಿಂಗಳು ಬಂದ್ ಮಾಡ್ತೀನಿ. ಆಗ ಹೋಟೆಲ್ ಶಾಶ್ವತವಾಗಿ ಮುಚ್ಚೋಗುತ್ತೆ. ಇಲ್ಲಿ ಮಗ ಸೊಸೆ ರೈಲ್ವೆ ಸ್ಟೇಷನ್ ಅಲ್ಲಿ ಬೇಡ್ಕೋತಾರೆ, ನಾವು ಗೋವಾ ಬೀಚಲ್ಲಿ ಬೇಡ್ಕೊಳ್ಳೋಣ, ಸರಿನಾ?
ಅಷ್ಟೊಂದು ವಿನೋದ ಬೇಡ ಹೊರತು ಒಂದು ವಾರ ಸಾಕು ಬಿಡು. ಇನ್ನು ತಡ ಏನಕ್ಕೆ, ಇನ್ನು ಗೋವಾ ಟ್ರಿಪ್ ಪ್ಲಾನ್ ಮಾಡಿ. ತಪ್ಪದೆ ಶಾರದಾ ಎಂದು ಶಾರದಾ ದಂಪತಿಗಳು ಸಂತೋಷವಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಗುಡಿ ಆವರಣದಲ್ಲಿರುವ ಒಂದು ಬೆಂಚ್ ಮೇಲೆ ರಮೇಶ್ ಅನಾಮಿಕಾ ಸಂತೋಷದಿಂದ ಕೂತಿರ್ತಾರೆ. ಏನು ಅಂದ್ರೆ ನಿಮ್ ಜೊತೆ ಒಂದು ಮಾತು ಹೇಳ್ಬೇಕು ಅನ್ನಿಸ್ತಾ ಇದೆ. ಹೇಳ್ಬೇಕು ಅಂದಾಗ ತಡ ಮಾಡದೆ ಹೇಳ್ಬೇಕು ಅನಾಮಿಕಾ. ಯಾವಾಗ ಟೈಮ್ ಕೊಡ್ತಾ ಇದ್ದೀರಾ ನೀವು? ಬೆಳಿಗ್ಗೆ 4 ಗಂಟೆಯಿಂದ ಹೋಟೆಲ್ ಕೆಲಸ ಶುರು ಮಾಡಿ ರಾತ್ರಿ 11ವರೆಗೂ ಮಾಡ್ತಾನೆ ಇರ್ತೀರಾ. ಇನ್ನು ನನ್ ಜೊತೆ ಮಾತಾಡುವ ಸಮಯ ತಮಗೆಲ್ಲಿದೆ? ನಾನ್ ಹೇಳುವ ಸಂದರ್ಭ ಯಾವಾಗ ಬಂದಿದೆ? ಆಗಿದ್ದೇನ ಆಗೋಯ್ತು ಹೊರತು ಈಗ ಹೇಳು. ಹೊಸದಾಗಿ ಮದುವೆ ಆದವರಲ್ಲ, ಎಲ್ಗಾದ್ರೂ ಹೋಗೋಣ ರೀ. ಎಲ್ಲಿಗೆ ಹೋಗೋಣ ಕೂಡ ನೀನೇ ಹೇಳು ಅನಾಮಿಕಾ. ನಮ್ಮ ಅಮ್ಮನ ಮನೆಗೆ ಹೋಗೋಣ ರೀ. ನಮ್ಮೂರು, ಹೊಲ, ಕೆರೆ, ಯಾವಾಗ್ಲೂ ಹರಿತಾ ಇರುವ ನದಿ, ಉದ್ದನೆಯ ತಾಳೆ ಮರ, ಚಿಕ್ಕದಾದ ಈಚಲ ಮರ, ಕತೆ ಹೇಳ್ಕೊಳ್ಳುವ ಆಲದ ಮರ, ಹೀಗೆ ಎಷ್ಟೊಂದು ವಿಷಯಗಳಿದೆ. ಅಷ್ಟೇ ಅಲ್ಲದೆ ಎಂದು ನಾಚಿಕೆ ಪಡ್ತಾ ಹೇಳುವುದನ್ನ ನಿಲ್ಲಿಸುತ್ತಾಳೆ ಅನಾಮಿಕಾ. ರಮೇಶ್ ಸಂತೋಷದಿಂದ ನೋಡ್ತಾ, ಹಾ ಅಷ್ಟೇ ಅಲ್ಲದೆ ಹೇಳು ಅನಾಮಿಕಾ. ಅಷ್ಟೇ ಅಲ್ಲದೆ ಅಂತ ನಿಲ್ಸಿ ಹಾಗೆ ನಾಚಿಕೆ ಪಟ್ರೆ ನನಗೆ ಹೇಗೆ ಗೊತ್ತಾಗುತ್ತೆ ಹೇಳು? ಅಷ್ಟೇ ಅಲ್ಲದೆ ಅಮ್ಮ ಅಪ್ಪ ಹೊಲದ ಕೆಲಸಕ್ಕೆ ಹೋದ ಮೇಲೆ ನಾವು ಎಷ್ಟೋ ಸಂತೋಷವಾಗಿ ಇರಬಹುದು, ಎಷ್ಟೋ ಮಾತುಗಳು ಆಡ್ಬೋದು, ಅನ್ಯೋನ್ಯವಾಗಿ ಇರಬಹುದು. ನನ್ ಹೆಂಡತಿ ಏನ್ ಕೇಳ್ತಾಳೋ ನನ್ಗೆ ಅರ್ಥ ಆಯ್ತು ಅನಾಮಿಕಾ. ನಾನು ಮನೆಗೆ ಹೋದ ಮೇಲೆ ಅಮ್ಮನ ಹತ್ರ ಮಾತಾಡ್ತೀನಿ. ನಿಮ್ಮ ಅಮ್ಮನ ಮನೆಗೆ ಹೋಗೋಣ. ನೀನ್ ಹೇಳಿದ ಹಾಗೆ ನನ್ನ ಹೆಂಡತಿ ಮನಸ್ಸು ಕೇಳುವ ಹಾಗೆ ಆನಂದದಿಂದಿರೋಣ. ಈಗ ಮನೆಗೆ ಹೋಗೋಣ ಬನ್ನಿ ಎಂದು ಅನಾಮಿಕಾ ರಮೇಶ್ ಗುಡಿಯಿಂದ ಹೊರಟು ಮನೆಗೆ ಬರುತ್ತಾರೆ. ಶಾರದಾ ಪ್ರಸಾದರು ನೋಡಲಿಕ್ಕೆ ಸುಂದರವಾದ ಮಗ ಸೊಸೆಯನ್ನು ನೋಡ್ತಾ ಇರ್ತಾರೆ. ಬನ್ನಿ ಮಗನೇ, ಆಗ್ಲಿಂದ ನಿಮ್ಗೋಸ್ಕರ ನೋಡ್ತಾ ಇದೀವಿ. ಏನಾಯ್ತಮ್ಮ? ಸೊಸೆ, ಎಲ್ರಿಗೂ ಟೀ ಮಾಡ್ಕೊಂಬಾ. ಸರಿಯತ್ತೆ ಎಂದು ಅನಾಮಿಕಾ ಕಿಚನ್ ಒಳಗೆ ಹೋಗುತ್ತಾಳೆ. ಏನು ಅಂದ್ರೆ ನೀವು ಮಗನಿಗೆ ಹೇಳಿ, ನಾನ್ ಹೋಗಿ ಸೊಸೆ ಹತ್ರ ಮಾತಾಡ್ತೀನಿ. ಹಾಗೆ ಶಾರದಾ. ಶಾರದಾ ಕಿಚನ್ ಒಳಗೆ ಬರ್ತಾಳೆ. ಅನಾಮಿಕಾ ಟೀ ಮಾಡ್ತಾ ಇರ್ತಾಳೆ. ಸೊಸೆ, ನಿನ್ನ ಹೆಂಡತಿಯ ಮನಸ್ಸನ್ನ ನಾನು ಅರ್ಥ ಮಾಡ್ಕೊಂಡೆ. ನಾನು ನಿಮ್ಮ ಮಾವಯ್ಯ ಗೋವಾ ಟೂರ್ಗೆ ಹೋಗ್ತಾ ಇದೀವಿ. ಒಂದು ವಾರದವರೆಗೂ ಅಲ್ಲೇ ಇರ್ತೀವಿ. ಈ ಒಂದು ವಾರದಲ್ಲಿ ಈ ಮನೆ ರಾಜ್ಯ ನಿಂದೆ ಸೊಸೆ. ನೀನೇ ಮಹಾರಾಣಿ, ನೀನೇ ಚೆಲುವೆ, ನೀನೇ ಅತಿಲೋಕ ಸುಂದರಿ, ನೀನೇ ಅಂದವಾದ ಯುವರಾಣಿ, ನೀನೇ ರಂಬೆ, ನೀನೇ ಊರ್ವಶಿ ಮೇನಕೆ. ಅನಾಮಿಕಾ ಏನು ಮಾತನಾಡದೆ ನಾಚಿಕೆ ಪಡ್ತಾ ಇರ್ತಾಳೆ. ಅದನ್ನು ನೋಡಿ ಶಾರದಾ, ಏನಮ್ಮ ಸೊಸೆ, ಕೆಲವು ನಾಚಿಕೆ ನನ್ ಮಗನಿಗಾಗಿ ಸ್ವಲ್ಪ ಎತ್ತಿಟ್ಕೊಮ್ಮ, ಎಲ್ಲ ನನ್ನ ಹತ್ರನೇ ಖರ್ಚು ಮಾಡಿದ್ರೆ ಹೇಗೆ ಹೇಳು? ಸುಮ್ನೀರಿ ಅತ್ತೆ. ಈ ದಿನ ಆಗಲ್ಲ ಸೊಸೆ, ನಾಳೆ ಹೊರಟು ಹೋಗ್ತೀವಿ. ಈಗ ಮಾತ್ರ ನಮ್ಮೆಲ್ಲರಿಗೂ ಟೀ ತಗೊಂಬಾರಮ್ಮ ಎಂದು ಹೇಳಿ ಶಾರದಾ ಹಾಲ್ಗೆ ಬರುತ್ತಾಳೆ. ರಮೇಶ್ ಪ್ರಸಾದ್ ಸಂತೋಷದಿಂದ ನಗ್ತಾ ಇರ್ತಾರೆ. ಅನಾಮಿಕಾ ಎಲ್ಲರಿಗೂ ಟೀ ಕೊಡುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಮಾರನೇ ದಿನ ಶಾರದಾ ಪ್ರಸಾದರು ಟೂರ್ಗೆ ರೆಡಿಯಾಗುತ್ತಾರೆ. ಅನಾಮಿಕಾ, ಅಮ್ಮ ಅಪ್ಪನ ಏರ್ಪೋರ್ಟ್ ಹತ್ರ ಬಿಟ್ಟು ಬರ್ತೀನಿ. ಸರಿ ರೀ ಎಂದು ಅನಾಮಿಕಾ ಹೇಳುತ್ತಲೇ ಶಾರದಾ ಪ್ರಸಾದರು ರಮೇಶ್ ಕಾರಲ್ಲೇ ಹೊರಟು ಹೋಗುತ್ತಾರೆ. ಅನಾಮಿಕಾ ಘಮ್ ಅಂತ ಅಡಿಗೆ ಮಾಡ್ತಾ ಇರ್ತಾಳೆ. 1 ಗಂಟೆಯ ನಂತರ ರಮೇಶ್ ಮನೆಗೆ ಬರ್ತಾನೆ. ಅನಾಮಿಕಾ, ಅನ್ನ ಹಾಕು, ತುಂಬಾ ಹಸಿವಾಗ್ತಾ ಇದೆ ಎಂದು ಹೇಳುತ್ತಲೇ ಅನಾಮಿಕಾ ಸಂತೋಷದಿಂದ ಮೆಹಿಂದಿಯನ್ನು ಹಚ್ಚಿಕೊಂಡ ತನ್ನೆರಡು ಕೈಗಳನ್ನು ತೋರಿಸುತ್ತಾಳೆ. ರಮೇಶ್ ಸಂತೋಷದಿಂದ, ಅಂದ್ರೆ ಈಗ್ಲೇ ಬರ್ತೀನಿ ಇರು, ನೀನ್ ಇಲ್ಲೇ ಕೂತ್ಕೋ ಎಂದು ಹೊರಟು ಹೋಗುತ್ತಾನೆ. ಅನಾಮಿಕಾ ಅಲ್ಲಿ ಸೋಫಾದಲ್ಲಿ ಕೂತ್ಕೋತಾಳೆ. ರಮೇಶ್ ಅನ್ನ ಪ್ಲೇಟ್ ತೆಗೆದುಕೊಂಡು ಅನಾಮಿಕಳ ಹತ್ರಕ್ಕೆ ಬಂದು ಕೂತ್ಕೋತಾನೆ. ವಾವ್ ಅನಾಮಿಕಾ, ಅಡಿಗೆ ಎಲ್ಲ ನಮ್ಗೆ ಇಷ್ಟವಾದದ್ದನ್ನೇ ಮಾಡಿದ್ಯಲ್ಲ. ಹೌದು ರೀ. ರಮೇಶ್ ಪ್ರೇಮದಿಂದ ಅನಾಮಿಕಳಿಗೆ ತಿನ್ನಿಸುತ್ತಾ ಇರ್ತಾನೆ. ಅನಾಮಿಕಾ ಎಷ್ಟು ಸಂತೋಷ ಪಡುತ್ತಾಳೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ರಮೇಶ್ ಅಡಿಗೆ ಮಾಡ್ತಾ ಇರ್ತಾನೆ. ಅನಾಮಿಕಾ ಕಿಚನ್ ಕಟ್ಟೆ ಮೇಲೆ ಕುತ್ಕೊಂಡು ಆಪಲ್ ಹಣ್ಣು ತಿಂತಾ ಇರ್ತಾಳೆ. ಹೆಂಡತಿ ಜೊತೆ ಮಾತಾಡ್ತಾ ಗಂಡಂದಿರು ಅಡಿಗೆ ಮಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೋ ಗೊತ್ತಾ ರೀ? ಈಗೀಗ್ಲೇ ತಿಳಿಸ್ಕೊತಾ ಇದ್ದೀನಿ ಅನಾಮಿಕಾ, ತುಂಬಾ ಚೆನ್ನಾಗಿದೆ ಎಂದು ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಇಬ್ಬರು ಸೇರಿ ಶಾಪಿಂಗ್ ಅಂತ ಮನೆಯಿಂದ ಹೊರಗಿರುವ ಕಾರ್ ಹತ್ರಕ್ಕೆ ಬರ್ತಾರೆ. ಕಾರಲ್ಲಿ ಬೇಡರಿ, ವಾವ್, ಬೈಕ್ ಮೇಲೆ ಹೋಗೋಣವಾ? ನೀನು ಸೂಪರ್ ಅನಾಮಿಕಾ, ಇಲ್ಲೇ ಇರು, ಬೈಕ್ ತಗೊಂಬರ್ತೀನಿ ಎಂದು ರಮೇಶ್ ಹೋಗುತ್ತಾನೆ. ಅನಾಮಿಕಾ ನೋಡುತ್ತಾ ಇರುವಾಗಲೇ ರಮೇಶ್ ಬೈಕ್ ಅನ್ನು ತಗೊಂಬರ್ತಾನೆ. ಕೂತ್ಕೋ ಅನಾಮಿಕಾ, ನಾನೇ ಡ್ರೈವಿಂಗ್ ಮಾಡ್ತೀನ್ರಿ. ಏನು, ನೀನು ಡ್ರೈವಿಂಗ್ ಮಾಡ್ತೀಯಾ? ನಿನಗೆ ಡ್ರೈವಿಂಗ್ ಬರುತ್ತಾ? ನೀವು ನೋಡ್ತಿರಲ್ಲ ಈಗ್ಲೇ. ಅನಾಮಿಕಾ ಬೈಕ್ ಡ್ರೈವಿಂಗ್ ಮಾಡ್ತಾ ಇರುವಾಗ ರಮೇಶ್ ಹಿಂದೆ ಕೂತ್ಕೊಂಡು ಲೇಡೀಸ್ ಹ್ಯಾಂಡ್ ಬ್ಯಾಗ್ ಹಾಕೋತಾನೆ. ರೋಡ್ ಮೇಲೆ ಹೋಗ್ತಾ ಇರೋರು ನೋಡಿ ನಗ್ತಾ ಇರ್ತಾರೆ. ಏನು ಅಂದ್ರೆ ನನ್ ಹ್ಯಾಂಡ್ ಬ್ಯಾಗ್ ನೀವು ಹಾಕೊಂಡು ಕೂತ್ಕೊಂಡ್ರೆ ರೋಡ್ ಮೇಲೆ ಹೋಗ್ತಾ ಇರೋರು ನಗ್ತಾರಲ್ಲ, ಮತ್ತೆ ನಿಮ್ಗೇನು ಕಷ್ಟ ಅನ್ಸಲ್ವಾ? ನನ್ ಹೆಂಡತಿ ಸಂತೋಷ ನನಗ್ ಬೇಕು ಹೊರತು ರೋಡ್ ಮೇಲೆ ಹೋಗ್ತಾ ಇರೋರು ನಕ್ರೆ ನನ್ಗೇನಕ್ಕೆ? ಆದ್ರೂ ನನ್ಗೇನಕ್ಕೆ ಕಷ್ಟವಾಗಿರುತ್ತೆ ಅನಾಮಿಕಾ? ನೀನು ನನ್ ಬಗ್ಗೆ ಏನು ಆಲೋಚಿಸ್ಬೇಡ, ನೀನು ಸಂತೋಷವಾಗಿದ್ರೆ ನಾನು ಸಂತೋಷವಾಗಿರ್ತೀನಿ. ವಾವ್, ನೀವು ಸೂಪರ್ ರೀ ಎಂದು ಅನಾಮಿಕಾ ಬೈಕ್ ಅನ್ನು ಶಾಪಿಂಗ್ ಮಾಲ್ ಮುಂದೆ ನಿಲ್ಲಿಸುತ್ತಾಳೆ. ನನ್ಗೆ ಯಾವ ಕಲರ್ ಸೀರೆ ಇರುತ್ತೆ ನೀವೇ ತಗೋಬೇಕು. ಹಾಗೆ ಅನಾಮಿಕಾ, ಒಂದು ಸೀರೆ ಮಾತ್ರನೇ ಅಲ್ಲ, ಆ ಸೀರೆಗೆ ಮ್ಯಾಚಿಂಗ್ ಬಳೆ ಓಲೆ ಎಲ್ಲ ನೀವೇ ತಗೋಬೇಕು. ಹಾಗೆ ಹೆಂಡತಿಯ ಕೋರಿಕೆ ತೀರ್ಸೋದ್ರಲ್ಲಿ ಗಂಡಂಗೆ ಎಲ್ಲಿಲ್ಲದ ತೃಪ್ತಿ ಇರುತ್ತೆ ಅಂತ ನನ್ಗೆ ಈಗೀಗ್ಲೇ ಅರ್ಥವಾಗ್ತಾ ಇದೆ. ಅಂದ್ರೆ ಬನ್ನಿ. ಇಬ್ಬರು ಸೇರಿ ಶಾಪಿಂಗ್ ಮಾಲ್ ಒಳಗೆ ಹೋಗುತ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಶಾಪಿಂಗ್ ಎಲ್ಲ ಮುಗಿಸಿಕೊಂಡು ಆ ದಿನ ರಾತ್ರಿ ಮೂನ್ ಲೈಟ್ ಡಿನ್ನರ್ ಮಾಡ್ತಾ ಇರ್ತಾರೆ ಅವರಿಬ್ಬರು. ಅನಾಮಿಕಾ, ಅಮ್ಮ ಅವ್ರು ಫೋನ್ ಮಾಡಿದ್ದಾರೆ, ಮಾತಾಡು. ಹಲೋ ಅತ್ತೆ, ಚೆನ್ನಾಗಿದ್ದೀರಾ? ನಾವು ಚೆನ್ನಾಗೇ ಇದ್ದೀವಮ್ಮ ಸೊಸೆ, ನೀನ್ ಹೇಗಿದ್ದೀಯಾ? ತುಂಬಾ ಸಂತೋಷವಾಗಿದ್ದೀನಿ ಅತ್ತೆ. ನೀವು ನನ್ನ ಹೆಂಡತಿಯ ಮನಸ್ಸನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ತುಂಬಾ ತುಂಬಾ thanks ಅತ್ತೆ. ಅಯ್ಯೋ ಸೊಸೆ, ನನಗೇನಕ್ಕೆ thanks? ಮಗ ನೀನು ಆನಂದವಾಗಿರಿ. ನೀವ್ ಯಾವಾಗ ಬರ್ತೀರಿ ಅತ್ತೆ? ನೀನ್ ಯಾವಾಗ ಬಾ ಅಂತಂದ್ರೆ ಆಗ್ಲೇ ಬರ್ತೀವಿ ಸೊಸೆ. ಅಂದ್ರೆ ನಾನು ಫೋನ್ ಮಾಡ್ತೀನಿ ಅತ್ತೆ. ಸರಿ ಅಮ್ಮ, ಎಂಜಾಯ್ ಮಾಡಿ ಎಂದು ಶಾರದಾ ಫೋನ್ ಇಡುತ್ತಾಳೆ. ಅನಾಮಿಕಾ ರಮೇಶ್ ಇಬ್ಬರು ಅವರ ಲೈಫ್ ಅನ್ನು ಎಂಜಾಯ್ ಮಾಡ್ತಾ ಇರ್ತಾರೆ. ಹಲೋ ಅನಾಮಿಕಾ ಫ್ಯಾನ್ಸ್, ಬಹಳ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದನೆ ಕತೆಗಳನ್ನ ನೋಡ್ತಾ ಇದ್ದಾರೆ. ಹೀಗಾದ್ರೆ ಹೇಗೆ ಹೇಳಿ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಅತಿ ಬೇಗದಲ್ಲಿ ಹೊಸದಾದ ಕತೆ ಜೊತೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅದು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೇನೆ. ಎಲ್ಲರಿಗೂ thanks.
ಅರ್ಧರಾತ್ರಿ, ಗಾಜಿನ ಬಂಗಲೆ ಎಲ್ಲ ನಿಶಬ್ದವಾಗಿ ಪ್ರಶಾಂತವಾಗಿರುತ್ತದೆ. ಅಡಿಗೆ ಮನುಷ್ಯಳಾದ ಕವಿತಾ ನಿಧಾನವಾಗಿ ಮನೆ ಗೇಟನ್ನು ತೆಗೆದು ಹೊರಗಡೆ ಬಂದು ನೋಡುತ್ತಾಳೆ. ಕಪ್ಪನೆಯ ಕಾರು ಗೇಟಿನ ಮುಂದಿರುತ್ತದೆ. ಕವಿತಾ ಭಯಪಡುತ್ತಾಳೆ. ಒಡವೆಗಳನ್ನು ಹಾಕಿಕೊಂಡ ಶಾರದಾ ಕಾರಿನಿಂದಿಳಿಯುತ್ತಾಳೆ. ಚಿಕನ್ ಲೆಗ್ ಪೀಸ್ ತಿಂತಾ ಇರ್ತಾಳೆ. ನನ್ನನ್ನು ಕ್ಷಮಿಸಿ ಮೇಡಮ್. ಕವಿತಾ, ನೀನು ಕಳ್ತನ ಮಾಡಿ ಮನೆಯಿಂದ ಓಡ್ ಹೋಗ್ತಾ ಇಲ್ಲ. ನಮ್ಮ ತಿಂಡಿಗೆ ಸರಿ ಹೋದ ಅಡಿಗೆ ನೀನು ಮಾಡಲಾರದೆ ಧೈರ್ಯವಾಗಿ ನಮಗೆ ಹೇಳದೆ ಹೀಗೆ ಮನೆಯಿಂದ ಓಡಿ ಹೋಗ್ತಾ ಇದೀಯಾ ಅಂತ ನನಗೆ ಅರ್ಥವಾಯ್ತು. ನನ್ನ ಕಷ್ಟನ ಅರ್ಥ ಮಾಡ್ಕೊಂಡ್ರಿ ಮೇಡಮ್, ಬಹಳ ಸಂತೋಷ. ನಾನು ಹೋಗ್ ಬರ್ತೀನಿ ಮೇಡಮ್. ಇಲ್ಲಿ ಬಾ ಕವಿತಾ. ಕವಿತಾ ಶಾರದಳ ಹತ್ರ ಬರ್ತಾಳೆ. ಶಾರದಾ ಒಂದು ಬಂಗಾರದ ಒಡವೆಯನ್ನು ತೆಗೆದು ಕವಿತಂಗೆ ಕೊಡುತ್ತಾಳೆ. ಕವಿತಾ ಒಡವೆಯನ್ನು ತೆಗೆದುಕೊಂಡು ಆನಂದದಿಂದ ಕೈ ಮುಗಿದು ಹೊರಟು ಹೋಗುತ್ತಾಳೆ. ಶಾರದಾ ಫೋನ್ ಮಾಡುತ್ತಾಳೆ. ಹಾಯಾಗಿ ಮಲಗಿಕೊಂಡ ಪೂಜಾರಿಯ ಫೋನು ಮೊಳಗುತ್ತದೆ. ನಿದ್ರೆ ಕೂಡ ಪ್ರಶಾಂತವಾಗಿ ಮಾಡದೆ ಈ ಸಮಯದಲ್ಲಿ ಫೋನ್ ಯಾರಪ್ಪ ಮಾಡ್ತಾ ಇದ್ದಾರೆ ಎಂದುಕೊಂಡು ನಂಬರ್ ನೋಡುತ್ತಾನೆ. ಮೇಡಮ್ ಕಾಲಿಂಗ್ ಅಂತ ಇರುತ್ತೆ. ಪೂಜಾರಿ ಭಯಪಡುತ್ತಾ, ಹೇಳಿ ಮೇಡಮ್. ಶಾರದಾ ವಿಷಯ ಹೇಳುತ್ತಾಳೆ. ಈ ಹುಡುಗಿ ಕೂಡ ಓಡೋದ್ಲಾ? ಸರಿ ಮೇಡಮ್, ಹೊಸ ಅಡಿಗೆ ಮನುಷ್ಯರನ್ನ ನೋಡ್ತೀನಿ ಎಂದು ಫೋನ್ ಇಡುತ್ತಾನೆ. ಪೂಜಾರಿ ನಿದ್ರೆ ಹೋಗಲಿಲ್ಲ. ಅಡಿಗೆ ಮನುಷ್ಯಳಿಗಾಗಿ ಆಲೋಚಿಸುತ್ತಾ ಇರುವಾಗ ದಿನವೂ ಗುಡಿಗೆ ಪ್ರಸಾದ ತೆಗೆದುಕೊಂಡು ಬರುವ ಅರ್ಚನೆ ನೆನಪಿಗೆ ಬರುತ್ತಾಳೆ. ಫೋನ್ ಮಾಡುತ್ತಾನೆ. ನನ್ನನ್ನು ಕ್ಷಮಿಸಿ ಪೂಜಾರಿಯವರೇ, ಈ ಒಂದು ವಾರದಿಂದ ಗುಡಿಗೆ ನಾನು ತಗೊಂಡ್ಬರ್ತಾ ಇರುವ ಪ್ರಸಾದ ನಾನ್ ಮಾಡಿದ್ದಲ್ಲ, ನಮ್ಮ ಚಿಕ್ಕಮ್ಮನ ಮಗಳು ಅನಾಮಿಕ ಮಾಡಿದ್ದು. ನನಗೆ ತಂಗಿ ಆಗ್ತಾಳೆ, ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ವಿವರಗಳನ್ನು ಕಳಿಸು ಅರ್ಚನಾ. ಈಗ್ಲೇ ಕಳಿಸ್ತೀನಿ. ಅರ್ಚನಾ ಕಳಿಸಿದ ವಿವರಗಳನ್ನು ನೋಡುತ್ತಾನೆ ಪೂಜಾರಿ. ಮಾರನೇ ದಿನ ಅನಾಮಿಕ ಇರುತ್ತಿರುವ ಊರಿಗೆ ಬರುತ್ತಾನೆ. ಅನಾಮಿಕಳನ್ನು ಭೇಟಿಯಾಗುತ್ತಾನೆ. ಅಡುಗೆ ಮಾಡಬೇಕಾದ ವಿವರ ಹೇಳುತ್ತಾನೆ. ಸ್ವಲ್ಪ ದುಡ್ಡು ಅಡ್ವಾನ್ಸ್ ಆಗಿ ಕೊಡ್ತಾನೆ. ಅಡುಗೆ ಮನುಷ್ಯಳಾಗಿ ಅನಾಮಿಕ ಮನೆಯಲ್ಲಿ ಕಾಲಿಡುತ್ತಾಳೆ. ಅನಾಮಿಕ ಘಮ್ ಅಂತ ರುಚಿಕರವಾಗಿ ಎಲ್ಲ ತರದ ಅಡುಗೆ ಮಾಡ್ತಾ ಇದ್ರೆ ತಿಂಡಿ ಪೋತ ಶಾರದಳ ಕುಟುಂಬ ಸಂತೋಷದಿಂದ ತಿಂತಾ ಇರುತ್ತೆ. ಒಂದು ದಿನ ಅನಾಮಿಕ, ಪೂಜಾರಿಯವರೇ ಪೂಜಾರಿಯವರೇ ಎಂದು ಪೂಜಾರಿಯವರ ಮನೆಗೆ ಬಂದು ಗಟ್ಟಿಯಾಗಿ ಕರೆಯುತ್ತಾಳೆ. ಪೂಜಾರಿ ಹೊರಗೆ ಬರುತ್ತಾನೆ. ಮನೆ ಮುಂದೆ ನಿಂತ ಅನಾಮಿಕಳನ್ನು ನೋಡ್ತಾನೆ. ಬಾಮ ಅನಾಮಿಕ, ಮನೆಯೊಳಗೆ ಕೂತ್ಕೊಂಡು ಮಾತಾಡೋಣ. ಪೂಜಾರಿಯವರೇ, ಆ ಶಾರದಮ್ಮನವರ ಮನೆಗೆ ಅಡುಗೆ ಮಾಡೋದು ನನ್ನಿಂದಾಗಲ್ಲ, ಊರಿಗೆ ಹೋಗ್ತಾ ಇದ್ದೀನಿ, ಒಂದು 10,000 ಕೊಡಿ. ಹಾಗಲ್ಲ ಅನಾಮಿಕಾ, ನೀನು ಮೊದಲು ಮನೆಯೊಳಗೆ ಬಾ, ನೀರ್ ಕುಡಿ, ಮನಸ್ಸು ಸ್ವಲ್ಪ ಸಮಾಧಾನವಾಗತ್ತೆ, ಆ ನಂತರ ಮಾತಾಡೋಣ, ಆಲೋಚಿಸಿ ನಿರ್ಣಯ ತಗೊಳ್ಳೋಣ. ಆತುರದಿಂದ ಬೇಡಮ್ಮ, ಮೊದ್ಲೇ ಮದುವೆ ಆಗಬೇಕಾದವಳು. ಪೂಜಾರಿಯವರೇ, ಶಾರದಮ್ಮನವರ ಮನೆಯಲ್ಲಿ 3 ಹೊತ್ತು ಅಡಿಗೆ ಮಾಡಿದ್ರೆ ಸಾಕು ಅಂತ ಇದ್ದೀರಾ. ಆದ್ರೆ ಪೂಜಾರಿಯವರೇ, ಶಾರದಾ ಮೇಡಮ್ ಅವರು, ಪ್ರಸಾದ್ ಸರ್, ಅವ್ರ ಮಗ ರಮೇಶ್ ಬಾಬು, ಅವ್ರ ಮಗಳು ಶಿರೀಷ, ಎಲ್ರು ಪರಮ ತಿಂಡಿ ಪೋತ್ರು ಅಂತ ನಂಗೆ ಗೊತ್ತಮ್ಮ. ಆದ್ರೆ ನಿಂಗೆ ಸುಳ್ಳು ಹೇಳಿ ನಿನ್ನನ್ನ ಅವ್ರ ಮನೆಗೆ ಕಳ್ಸಿದ್ದು ನಿಮ್ಮ ಅಮ್ಮ ಅಪ್ಪನ ಬಗ್ಗೆ ಆಲೋಚಿಸಿ ತಾಯಿ.
ಅನಾಮಿಕಾ ಇನ್ನೇನು ಮಾತನಾಡಲಿಲ್ಲ. ಪೂಜಾರಿ ಮನೆಯೊಳಗೆ ಹೋಗಿ ದುಡ್ಡು ತಂದು ಅನಾಮಿಕಳಿಗೆ ಕೊಡುತ್ತಾನೆ. ನೋಡಮ್ಮ, ಮೊದ್ಲು ನೀನು ನಿಮ್ಮೂರಿಗೆ ಹೋಗು, ನಿಮ್ಮ ಅಮ್ಮ ಅಪ್ಪನ ನೋಡು, ಮನಸ್ಸು ಸ್ವಲ್ಪ ಸಮಾಧಾನವಾಗುತ್ತೆ. ತುಂಬಾ ಆಲೋಚಿಸು, ಆಗ ನಿನ್ನ ಮನಸ್ಸು ಏನ್ ಹೇಳುತ್ತೋ ಅದು ಮಾಡು. ನಾನು ಸಹಾಯ ಮಾಡೋದಕ್ಕೆ ಯಾವಾಗಲಾದ್ರೂ ಸಿದ್ಧವಾಗೇ ಇರ್ತೀನಿ ತಾಯಿ. ಸರಿ ಪೂಜಾರಿ ಅವರೇ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಎಂದು ಅನಾಮಿಕಾ ದುಡ್ಡು ತಗೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಈಗ ಶಾರದಾ ಮೇಡಮ್ ಅವ್ರಿಗೆ ಏನ್ ಹೇಳ್ಬೇಕೋ ಏನೋ. ಮನೆಗೆ ಬೀಗ ಹಾಕಿ ಆಟೋದಲ್ಲಿ ಶಾರದಾಳ ಮನೆಗೆ ಹೊರಡುತ್ತಾನೆ ಪೂಜಾರಿ. ಅನಾಮಿಕಾ 2 ಗಂಟೆ ಬಸ್ಸಲ್ಲಿ ಪ್ರಯಾಣ ಮಾಡಿ ತನ್ನ ಊರು ಮುತ್ಯಾಲಪಲ್ಲಿ ಗ್ರಾಮದಲ್ಲಿ ತನ್ನ ಮನೆಗೆ ಬರುತ್ತಾಳೆ. ತನ್ನ ತಾಯಿ ತಂದೆಯರನ್ನು ನೋಡಿ ಅನಾಮಿಕಾ ಎಷ್ಟೋ ಸಂತೋಷ ಪಡುತ್ತಾಳೆ. ಶಾರದಾಳ ಮನೆಯಲ್ಲಿ ಪೂಜಾರಿ ಕೂತಿರ್ತಾನೆ. ಏನಯ್ಯ ಪೂಜಾರಿ, ನೀನು ಕಳಿಸ್ತಾ ಇರುವ ಅಡಿಗೆಯವರು 2 ದಿನ ಕೂಡ ನಮ್ಮ ಮನೇಲಿ ಇರ್ಲಾರ್ದೆ ಹೋಗ್ತಾ ಇದ್ದಾರೆ, ಹೀಗಾದ್ರೆ ಹೇಗೆ ಹೇಳು? ನನ್ನೇನ್ ಮಾಡು ಅಂತಿರೋ ತಾಯಿ, ತಮ್ಮದು ತಿಂಡಿಪೋತ ಕುಟುಂಬ ಅಂತ ತಿಳಿಯದೆ ಅಡಿಗೆ ಮಾಡೋದಕ್ಕೆ ಬರ್ತಾ ಇದ್ದಾರೆ, ತಿಳಿದ ನಂತರ ಓಡೋಗ್ತಾ ಇದ್ದಾರೆ. ನಮ್ಮ ತಿಂಡಿಪೋತ ಕುಟುಂಬದ ಬಗ್ಗೆ ಅವರಿಗೆ ಮೊದಲು ಹೇಳ್ತಾ ಇಲ್ವಾ ಪೂಜಾರಿ ಅವರೇ? ಶಾರದಮ್ಮ ತಾಯಿ, ನೀವೇ ಮೊದಲು ಆಲೋಚಿಸಿ. ನೀವು ಪರಮ ತಿಂಡಿಪೋತಿ ಅಂತ 24 ಗಂಟೆ ತಿಂತಾನೆ ಇರ್ತೀನಿ ಅಂತ ಹೇಳಿದ್ರೆ ಯಾರಾದ್ರೂ ಅಡಿಗೆ ಮಾಡೋಕೆ ಬರ್ತಾರಾ? ನಿಜ ಹೇಳ್ಬೇಕು ಅಂದ್ರೆ ಬರಲ್ಲ ಪೂಜಾರಿ ಅವರೇ. ಅದಕ್ಕೆ ತಾಯಿ ಸುಳ್ಳು ಹೇಳಿ ನಾನು ಅವ್ರನ್ನ ನಿಮ್ ಮನೆಗ್ ಕಳಿಸ್ತಾ ಇದ್ದೀನಿ. ಒಂದೆರಡು ದಿನ ಅಡಿಗೆ ಮಾಡಿದ ನಂತರ ಅರ್ಥ ಮಾಡ್ಕೊಂಡು ನಿಮ್ ಜೊತೆ ಸೇರಿ ಹೋಗ್ತಾರೆ ಅಂದ್ಕೊಂಡೆ. ಆದ್ರೂ 2 ದಿನಕ್ಕೆ ನಂಗೂ ಕೂಡ ಹೇಳ್ದೆ ಓಡೋಗ್ತಾ ಇದ್ದಾರೆ. ನೀನೇನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ ಪೂಜಾರಿ, ನಂಗೆ ಅಡುಗೆ ಮನುಷ್ಯಳು ಬೇಕು, ನಾನು ಆ ಕೆಲಸದ ಮೇಲೆ ಇರ್ತೀನಿ. ಪೂಜಾರಿ ಅವರೇ, ಯಾವತ್ತಿಗೂ ನಮ್ಮ ಮನೆಯಲ್ಲೇ ಇರ್ತಾ ನಮ್ಗೆ ಅಡಿಗೆ ಮಾಡ್ಕೊಂಡಿರ್ತಾ ನಮ್ಮನ್ನ ಸ್ವಂತ ಮನುಷ್ಯಳ ಹಾಗೆ ನೋಡ್ಕೊಳ್ಳೋರನ್ನ ಅಡಿಗೆಯವ್ರನ್ನ ನೋಡಪ್ಪ. ಬೇಕು ಅಂದ್ರೆ ಸಂಬಳ ಹೆಚ್ಚಿಸ್ತೀನಿ, ಬಟ್ಟೆ ಕೂಡ ಕೊಡ್ತೀನಿ. ನಾನೊಂದು ಮಾತು ಹೇಳ? ಹೇಳಿ ಪೂಜಾರಿ ಅವರೇ. ರಮೇಶ್ ಬಾಬುಗೆ ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ ಅಮ್ಮ. ನಿಜವೇ ಪೂಜಾರಿ, ನನಗೆ ಆಲೋಚನೆ ಬರ್ಲಿಲ್ವೇ ಎಂದು ಶಾರದೆ ಹೇಳುತ್ತಲೇ ಪ್ರಸಾದ್ ಬರ್ಗರ್ ತಿನ್ನುತ್ತಾ ಅವ್ರ ಹತ್ರ ಬರ್ತಾನೆ. ಶಾರದಾ, ನೀನ್ ಯಾವತ್ತೂ ತಿಂಡಿ ಬಗ್ಗೆನೇ ಆಲೋಚಿಸ್ತಾ ಇದ್ರಿ, ಇನ್ನು ಮಗನ ಮದುವೆ ಮಾಡ್ಬೇಕು ಅನ್ನುವ ಆಲೋಚನೆ ನಿಂಗೆ ಹೇಗ್ ಬರುತ್ತೆ ಹೇಳು? ರಮೇಶಂಗೆ ಮದುವೆ ಮಾಡಿದ್ರೆ ಸೊಸೆ ಯಾವತ್ತೂ ಮನೇಲೇ ಇರ್ತಾಳಲ್ಲ, ಯಾವಾಗ ಹಸುವೆ ಅಂತ ಹೇಳಿದ್ರೆ ಆಗ ಇಷ್ಟವಾದ ಅಡ್ಗೆ ಮಾಡ್ಕೊಡ್ತಾಳೆ. ನಾನಿಷ್ಟು ದೊಡ್ಡ ವಿಷಯನ ಹೇಗೆ ಮರ್ತೋದೆ, ನನಗೆ ಅರ್ಥವಾಗ್ತಿಲ್ಲ. ಅಂದ್ರೆ ರಮೇಶ್ ಬಾಬುಗೆ ಸರಿ ಹೋಗುವ ಹುಡುಗಿನ ನೋಡು ಅಂತೀರ ತಾಯಿ? ಪೂಜಾರಿ ಅವರೇ, ಮೊದ್ಲು ಆ ಕೆಲ್ಸ ನೋಡಿ. ಇನ್ನು ಮೇಲಿಂದ ನಮ್ಮ ಮನೇಲಿ ಅಡ್ಗೆ ಮಾಡೋದಕ್ಕೆ ಅಡ್ಗೆಯವ್ರನ್ನ ನೋಡೋದನ್ನ ಬಿಟ್ಟು ಚೆನ್ನಾಗಿ ಅಡ್ಗೆ ಬರೋ ಹುಡುಗಿನ ಸೊಸೆಯಾಗಿ ಕರ್ಕೊಂಬನ್ನಿ. ಹೋಗಿ ಆ ಕೆಲ್ಸದ ಮೇಲಿರಿ. ಪ್ರಸಾದ್ ಅವರೇ, ಈ 2 ದಿನದಲ್ಲಿ ನಿಮ್ಮ ಮನೇಲಿ ಅಡಿಗೆ ಮಾಡಿದ ಅನಾಮಿಕಳ ಮೇಲೆ ನಿಮ್ಮ ಅಭಿಪ್ರಾಯ ಏನು? ನಿಜ ಹೇಳ ಪೂಜಾರಿಯವರೇ, ಅನಾಮಿಕ ನಮ್ಮನೆ ಸೊಸೆ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಮಾತನ್ನ ನನ್ನ ತಾಯಿ ಹತ್ರ ಎಷ್ಟೋ ಅಂದೆ, ಕೇಳಿಸ್ಕೊಂಡೇ ಇಲ್ಲ. ನಾನ್ ಹೋಗಿ ಮಾತಾಡ್ತೀನಿ.
ನಮ್ಮ ಕಾರಲ್ಲಿ ಹೋಗಿ ಪೂಜಾರಿ ಅವರೇ, ರಮೇಶ್ ಕೂಡ ಎಷ್ಟೋ ಸಲ ನಂಗೆ ಅನಾಮಿಕಾ ಹಿಡ್ಸಿದ್ದಾಳೆ, ಮದುವೆ ಮಾಡ್ಕೋತೀನಿ ಅಂತಂದ. ಆದ್ರೆ ಅಡ್ಗೆ ಮಾಡುವ ಕೆಲ್ಸದವಳು ಅಂತ ಬೇಡ ಅಂದೆ. ನೀವು ಹೇಳಿದ ನಂತರ ಆಲೋಚನೆ ಮಾಡಿದ್ರೆ ಗಮ್ಮಂತ ಅಡ್ಗೆ ಮಾಡಿ ಹೊಟ್ಟೆ ತುಂಬಾ ಕೊಡುವ ಅನಾಮಿಕಾ ನಮ್ಮನೆ ಸೊಸೆ ಆದ್ರೆ ಚೆನ್ನಾಗಿರುತ್ತೆ ಅಂತ ನಂಗ್ ಕೂಡ ಅನಿಸ್ತಾ ಇದೆ ಪೂಜಾರಿ ಅವರೇ. ಶಾರದಮ್ಮ ತಾಯಿ, ಅನಾಮಿಕಳ ಜೊತೆ ಮಾತಾಡಿ ಈ ಮನೆ ಸೊಸೆಯಾಗಿ ಮಾಡುವ ಜವಾಬ್ದಾರಿ ನಂದು ಎಂದು ಹೇಳಿ ಪೂಜಾರಿ ಮಾತನ್ನು ಕೊಟ್ಟು ಹೊರಟು ಹೋಗುತ್ತಾನೆ. ತಿನ್ನೋದಕ್ಕೇನಾದ್ರೂ ಆರ್ಡರ್ ಮಾಡಿದ್ರಾ ಇಲ್ವಾ? ಬರ್ತಾ ಇದೆ ಶಾರದಾ. ಪೂಜಾರಿ ಕಾರಿನಲ್ಲಿ ಗಂಟೆ ಪ್ರಯಾಣ ಮಾಡಿ ಅನಾಮಿಕಳ ಮನೆಗೆ ಬರುತ್ತಾನೆ. ಅನಾಮಿಕಾ ಕುರ್ಚಿ ಹಾಕುತ್ತಾಳೆ. ಮಂಚದ ಮೇಲೆ ಅನಾಮಿಕಳ ತಾಯಿ ತಂದೆಯರು ರಾಜಯ್ಯ ಸುಜಾತ ಕೂತಿರ್ತಾರೆ. ಪೂಜಾರಿ ಅವರೇ, ನಮ್ಮ ಅಮ್ಮ ಅಪ್ಪನ ಬಿಟ್ಬಿಟ್ಟು ನಾನು ಅಡುಗೆ ಮಾಡೋದಕ್ಕೆ ಬರಲ್ಲ. ನೋಡು ತಾಯಿ, ನಿನ್ನ ಕೈಯಲ್ಲಿ ಗಮ್ಮಂತೆ ಅಡುಗೆ ಮಾಡುವ ನೈಪುಣ್ಯ ಇದೆ. ಆ ನೈಪುಣ್ಯ ನಿನ್ನನ್ನ ಒಂದು ಮನೆಗೆ ಸೊಸೆಯಾಗಿ ಮಾಡುತ್ತೆ. ನಿಮ್ಮ ತಂದೆಗೆ ಹಾರ್ಟ್ ಆಪರೇಷನ್ ಮಾಡುತ್ತೆ, ಅಡವಿಟ್ಟ ಹೊಲನ ಬಿಡಿಸುತ್ತೆ, ನಿಮ್ಮ ಅಮ್ಮ ಅಪ್ಪಂಗೆ ಹೊಸ ಜೀವನವನ್ನೇ ಪ್ರಸಾದಿಸುತ್ತೆ. ಅನಾಮಿಕಾ ಮೌನವಾಗಿರುತ್ತಾಳೆ. ರಾಜಯ್ಯ ಸುಜಾತರು ಮಗಳ ಕಡೆ ನೋಡುತ್ತಾರೆ. ನೋಡು ತಾಯಿ, ಅದೃಷ್ಟ ಬಾಗ್ಲು ತೆಗೆದಾಗ್ಲೇ ಚೆನ್ನಾಗಿ ಆಹ್ವಾನಿಸಬೇಕು. ಆಗ್ಲೇ ಅದೃಷ್ಟ ದೇವತೆ ಜೀವನವನ್ನು ಚೆನ್ನಾಗಿ ತಿದ್ದಿ ತೀಡುತ್ತಾಳೆ. ನೀವ್ ಹೇಳಿದ್ದು ನಿಜಾನೇ ಪಂಡಿತ್ರೆ, ಆದ್ರೆ ಆ ಕುಟುಂಬ ಪರಮ ತಿಂಡಿಪೋತ ಕುಟುಂಬ. 24 ಗಂಟೆನೂ ಅಡ್ಗೆ ಮಾಡ್ತಾನೆ ಇರ್ಬೇಕು. ನೀನು ಬಹಳ ಬುದ್ಧಿವಂತ ಹುಡುಗಿ ಅಂದ್ಕೊಂಡೆ ತಾಯಿ, ಆದ್ರೆ ಪೂಜಾರಿಯವರೇ, ನಾನು ಬುದ್ಧಿವಂತ ಹುಡುಗಿನೇ. ನನ್ನನ್ನ ಮನೆಗೆ ಸೊಸೆಯಾಗಿ ಕಳಿಸಿ, ನಾನು ನನ್ನ ಬುದ್ಧಿವಂತಿಕೆಯಿಂದ ಅವರನ್ನ ಬದಲಾಯಿಸ್ತೀನಿ, ಅವ್ರ ಜೊತೆ ಸಂತೋಷವಾಗಿರ್ತೀನಿ. ಅನಾಮಿಕ ತೆಗೆದುಕೊಂಡ ನಿರ್ಣಯವನ್ನು ಪೂಜಾರಿ ಮೆಚ್ಚಿಕೊಳ್ಳುತ್ತಾರೆ. ಫೋನ್ ಅಲ್ಲಿ ಶಾರದಳಿಗೆ ವಿಷಯ ತಿಳಿಸುತ್ತಾನೆ ಪೂಜಾರಿ. ಶಾರದಳ ಕುಟುಂಬ ಬಹಳ ಸಂತೋಷ ಪಡುತ್ತದೆ. ರಮೇಶ್ ಅನಾಮಿಕರಿಗೆ ಅದ್ದೂರಿಯಾಗಿ ಮದುವೆ ಮಾಡುತ್ತಾರೆ. ಅನಾಮಿಕಳನ್ನು ಸೊಸೆಯಾಗಿ ಮನೆಗೆ ಕರೆತರುತ್ತಾಳೆ ಶಾರದಾ. ಸೊಸೆಯಾಗಿ ಅನಾಮಿಕ ಮನೆಯಲ್ಲಿ ಕಾಲಿಟ್ಟಾಗಿನಿಂದ ಅಡಿಗೆ ಮಾಡಿ ಇಡ್ತಾನೆ ಇರ್ತಾಳೆ. ಡೈನಿಂಗ್ ಟೇಬಲ್ ಹತ್ರ ಅತ್ತೆ ಶಾರದಾ, ಮಾವ ಪ್ರಸಾದ್, ಗಂಡ ರಮೇಶ್ ಕೂತ್ಕೊಂಡು ಅನಾಮಿಕ ಮಾಡಿದ ಗಮ್ಮಂತ ಅಡಿಗೆನ ತಿಂತಾ ಇರ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ರಾಜಯ್ಯಂಗೆ ಹಾರ್ಟ್ ಆಪರೇಷನ್ ಆಗುತ್ತೆ. ಅಡವಿಟ್ಟ ಹೊಲದ ಕಾಗದವನ್ನು ಸುಂದರಯ್ಯ ತಂದು ಕೊಡುತ್ತಾನೆ. ರಾಜಯ್ಯ ಸುಜಾತರ ಜೀವನವು ಸುಧಾರಿಸುತ್ತದೆ. ಚೆನ್ನಾಗಿ ವ್ಯವಸಾಯ ಮಾಡ್ಕೋತಾ ಇರ್ತಾರೆ. ಈಗ ಅನಾಮಿಕಾ ತನ್ನ ತಲೆಗೆ ಕೆಲಸ ಕೊಡೋದಕ್ಕೆ ಶುರು ಮಾಡುತ್ತಾಳೆ. ಒಂದು ದಿನ ಶಾರದಾಳ ಕುಟುಂಬ ತಿಂತಾ ಇರುತ್ತೆ. ಅನಾಮಿಕಾ ಫೋನಲ್ಲಿ ಮಾತಾಡ್ಕೊಂಡು ಅವ್ರ ಹತ್ರಕ್ಕೆ ಬರ್ತಾಳೆ. ಏನೇ ನೀನ್ ಹೇಳೋದು, ಅತಿಯಾಗಿ ತಿನ್ನೋದ್ರಿಂದ ಗಂಗಮ್ಮ ಸತ್ತೋದ್ಲಾ ಎನ್ನುತ್ತಲೇ ಶಾರದಾ ಪ್ರಸಾದ್, ರಮೇಶು, ಶಿರೀಷ ತಿನ್ನೋದಕ್ಕೆ ಹಿಡಿದುಕೊಂಡ ಮೀನನ್ನು ಆ ಮಸಾಲೆಯನ್ನು ಕೈ ಬಿಡುತ್ತಾರೆ. ಅಯ್ಯೋ, ಅತಿಯಾಗಿ ತಿನ್ನೋದ್ರಿಂದ ಈಗ ನೀನ್ ಹೇಳುವ ದಿಕ್ಕಿಲ್ಲದ ಹೆಸರು ಬರುತ್ತಾ? ಅದರಿಂದ ಮನುಷ್ಯರು ಸತ್ತೋಗ್ತಾರ? ಆ ಮಾತನ್ನು ಕೇಳುತ್ತಲೇ ಆ ಮೂವರು ಅನಾಮಿಕಳ ಕಡೆ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅತಿಯಾಗಿ ತಿನ್ನೋದ್ರಿಂದ ಬಿಂಜಲ್ ಈಟಿಂಗ್ ಅನ್ನೋ ವ್ಯಾಧಿ ಬರುತ್ತಾ? ಇದು ಶರೀರದಲ್ಲಿರುವ ವಿವಿಧ ಅವಯವಗಳ ಮೇಲೆ ಹೆಚ್ಚಿನ ಭಾರ ಆಗುತ್ತೆ. ಮೂತ್ರಪಿಂಡಕ್ಕೆ, ಲಿವರು ಹಾಗೆ ಹೊಟ್ಟೆ ಅವುಗಳ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡಬೇಕಾಗಿ ಬರುತ್ತೆ. ಈ ಪರಿಸ್ಥಿತಿ ಅವಯವಗಳ ಕೆಲಸ ಕಡಿಮೆ ಮಾಡೋದಕ್ಕೆ ದಾರಿ ಕೊಡುತ್ತೆ.
ಹಾಗೆ ಕೆಲವು ಸಂದರ್ಭದಲ್ಲಿ ಅವಯವಗಳು ಕೆಲಸ ಮಾಡದೇ ಇರೋದಕ್ಕೆ ಕೂಡ ಆಗ್ಬೋದು. ಏನ್ ಸೊಸೆ ನೀನ್ ಹೇಳ್ತಾ ಇರೋದು? ಅತಿಯಾಗಿ ತಿನ್ನೋದು ಅಷ್ಟು ಡೇಂಜರಾ? ಹೌದು ಅತ್ತೆ ಎಂದು ಅತಿಯಾಗಿ ತಿನ್ನೋದ್ರಿಂದ ಏರ್ಪಡುವ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ವಿವರವಾಗಿ ಹೇಳುತ್ತಾಳೆ. ಶಾರದಾ, ಪ್ರಸಾದ್, ರಮೇಶ್, ಶಿರೀಷ ಎಲ್ಲರೂ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅತ್ತೆ, ನೀವು ಯಾರು ಭಯಪಡಬೇಡಿ, ನಾನಿದ್ದೀನಲ್ಲ, ನಿಮ್ಮನ್ನ ನಾನು ಕಾಪಾಡ್ಕೋತೀನಿ. ಆದ್ರೆ ನಾನು ಹೇಳಿದ ಹಾಗೆ ಚಿಕ್ಕ ಪುಟ್ಟ ಕೆಲಸ ಮಾಡ್ಬೇಕು. ಮಾಡ್ತೀನಿ ಸೊಸೆ. ನಾವು ಆರೋಗ್ಯವಾಗಿದ್ರೆ ಸಾಕು ಸೊಸೆ, ನೀನೇನ್ ಹೇಳಿದ್ರು ನಾವು ಮಾಡ್ತೀವಿ. ನನ್ಗೆ ಮದುವೆ ಆಗ್ಬೇಕು ಅತ್ತಿಗೆ. ಅತ್ತೆ, ನೀವು ಬೆಳಿಗ್ಗೆ ಸಾಯಂಕಾಲ ತರಕಾರಿ ಮಾರ್ಕೆಟ್ಗೆ ಹೋಗಿ ನಾನು ಹೇಳಿದ ಹಾಗೆ ಆ ಹೊತ್ತಿಗೆ ಸರಿ ಹೊಂದುವ ತರಕಾರಿ ತರಬೇಕು. ಸರಿಯಮ್ಮ ಸೊಸೆ. ಮಾವಯ್ಯ, ಇನ್ನು ನೀವು ಬೆಳಿಗ್ಗೆ ಸಾಯಂಕಾಲ ನಮ್ಮ ಸುತ್ತಲಿರುವ ಗಿಡಗಳಿಗೆ ನೀರ್ ಹಾಕಿ ಕಳೆ ಹುಲ್ಲುಗಳನ್ನ ಗಿಡಗಳನ್ನ ಕಟ್ ಮಾಡ್ತಾ ಇರ್ಬೇಕು. ಹಾಗೆ ಅಮ್ಮ. ಶಿರೀಷ, ಇನ್ನು ನೀನು ಬೆಳಿಗ್ಗೆ 5 ಗಂಟೆಗೆ ನಿದ್ರೆಯಿಂದ ಎದ್ದು ಹೊರಗೆ ಮೆಟ್ಟಿಲು ತೊಳಿಬೇಕು, ನೀರ್ ಹಾಕಬೇಕು, ರಂಗೋಲಿ ಹಾಕ್ಬೇಕು ಎಂದು ಶಿರೀಷ ಮಾಡಬೇಕಾದ ಕೆಲಸದ ಬಗ್ಗೆ ಹೇಳುತ್ತಾಳೆ. ಅನಾಮಿಕಾ, ಮತ್ತೆ ನಾನೇನ್ ಮಾಡ್ಬೇಕು? ನಿಮ್ಮ ಕಾರನ್ನ ನೀವೇ ದಿನಾನು ವಾಶ್ ಮಾಡಬೇಕು. ಹಾಗೆ ನಮ್ಮ ಕಾಲೋನಿಯಲ್ಲಿರೋ ಪಾರ್ಕ್ ಅಲ್ಲಿ 10 ರೌಂಡ್ ಹಾಕ್ಬೇಕು ಎಂದು ಹೇಳಿ ಮಾರನೇ ದಿನದಿಂದ ಅವರವರ ಕೆಲಸವನ್ನು ಅವರ ಹತ್ರನೇ ಮಾಡಿಸುತ್ತಾ ಬೆಳಿಗ್ಗೆ ಟಿಫಿನ್, ಮಧ್ಯಾಹ್ನ ಲಂಚ್, ಸಾಯಂಕಾಲ ಸ್ನಾಕ್ಸ್, ನೈಟ್ ಲೈಟ್ ಆಗಿ ಡಿನ್ನರ್ ಮಾಡಿಸೋದಕ್ಕೆ ಅಭ್ಯಾಸ ಮಾಡಿಸುತ್ತಾಳೆ. ಅದರಿಂದ ಎಲ್ಲರೂ ಆರೋಗ್ಯವೇ ಮಹಾಭಾಗ್ಯ ಎಂದು ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.